ಮಲೆನಾಡಿನಲ್ಲಿ ಮುಂಗಾರು ಪ್ರಾರಂಭ ಆಯಿತು. ಹಾಗಾಗಿ ಎಲ್ಲರ ಕೈನಲ್ಲೂ ಛತ್ರಿ ಬಂದಿದೆ. ಆದರೆ ಈಗೆಲ್ಲ ಬರ್ತಾ ಇರೋ ಛತ್ರಿಗಳು ಫೋಲ್ಡಿಂಗ್ ಛತ್ರಿಗಳು, ಲೈಟ್ ವೆಯ್ಟ್ ಛತ್ರಿಗಳು, ಮಡಚಲಿಕ್ಕಾಗದೇ ಇರೋಂಥ ಛತ್ರಿಗಳು ಅಂತ ಈಗಿಲ್ಲ. umbrella ಪದ ಲ್ಯಾಟಿನ್ ಭಾಷೆಯಿಂದ ಬಂದಿದೆ. ಅಂಬ್ರಾ ಎಂದರೆ ನೆರಳು ಅಂತ. ಹಾಗಾಗಿ umbrella ಅನ್ನೋ ಹೆಸರಿಗೆ ಛತ್ರಿಗೆ ಬರ್ಲಿಕ್ಕೆ ಕಾರಣ ಲ್ಯಾಟಿನ್. ಕ್ರಿಸ್ತಪೂರ್ವ 2450ಕ್ಕೂ ಹಿಂದಿನಿಂದ ಛತ್ರಿ ಬಳಕೆಯಲ್ಲಿದೆ. ಮಹಾಭಾರತದಲ್ಲಿ ಜಮದಗ್ನಿ ತನ್ನ ಪತ್ನಿಗೆ ಸೂರ್ಯನಿಂದ ರಕ್ಷಿಸಿಕೊಳ್ಳಕ್ಕೆ ಛತ್ರಿ ಅರ್ಪಿಸ್ತಾರೆ ಅನ್ನೋದು ಒಂದು ಅಲ್ಲಿ ಉಲ್ಲೇಖ ಇರುವಂಥದ್ದು. ಮತ್ತು ಪ್ರತಿ ವರ್ಷ ಫೆಬ್ರವರಿ 10ಕ್ಕೆ ಪ್ರಪಂಚದಾದ್ಯಂತ ರಾಷ್ಟ್ರೀಯ ಛತ್ರಿ ದಿನ ಅಂತ ಆಚರಣೆ ಮಾಡ್ತಾರೆ. ಇವತ್ತು ನಾವು ಫೋಲ್ಡಿಂಗ್ ಬಟನ್ ಛತ್ರಿಗಳನ್ನು ನೋಡ್ತೀವಲ್ಲ, ಮಡಚಬಹುದಾದಂಥ, ಅದಕ್ಕೆ ಪಾಕೆಟ್ ಛತ್ರಿ ಅಂತಲೂ ಹೇಳ್ತಾರೆ. ಅದು 1923ರಲ್ಲಿ ಹಂಗೇರಿಯಾದ ಉರಯಾಜ್ ಪಾಲ್ ಅನ್ನೋರು ಸಹೋದರರು ಕಂಡುಹಿಡಿತಾರೆ ಅದನ್ನು. ಅವರ ಹೆಸರಲ್ಲಿ ಅದು ಪೇಟೆಂಟ್ ಇದೆ. ಛತ್ರಿನ ಮಳೆಯಿಂದ ರಕ್ಷಣೆಗೋಸ್ಕರ ಮತ್ತು ಬಿಸಿಲಿಂದ ರಕ್ಷಣೆಗೋಸ್ಕರ ಹೆಚ್ಚು ಬಳಸ್ತಾರೆ. ಬಿಸಿಲಿಂದ ರಕ್ಷಣೆ ಮಾಡ್ಕೊಳೋದಕ್ಕೆ ಪ್ಯಾರಾಸೋಲ್ ಅಂತ ಹೇಳ್ತಾರೆ. ಆಮೇಲೆ ಮಳೆಯಲ್ಲಿ ಉಪಯೋಗಿಸುವಂಥ ಛತ್ರಿಯ ಮೇಲಾವರಣಕ್ಕೆ ಬಳಸೋ ವಸ್ತುಗಳಲ್ಲಿ ಜಲನಿರೋಧಕ ವಸ್ತುಗಳಿರ್ತದೆ. ಆದರೆ ಬಿಸಿಲಿಂದ ನೀವು ರಕ್ಷಣೆ ಪಡೀಲಿಕ್ಕೆ ಉಪಯೋಗಿಸುವಂಥ ಪ್ಯಾರಾಸೋಲ್ಗಳಲ್ಲಿ ಜಲನಿರೋಧಕ ವಸ್ತುಗಳು ಇರಲ್ಲ, ಅಂದರೆ ಪ್ಲಾಸ್ಟಿಕ್ಕು ಇತ್ಯಾದಿ ಇರಲ್ಲ. ಆದರೆ ನಾವೀಗ ಬಳಸೋ ಎಲ್ಲ ಛತ್ರಿಗಳು ಬಿಸಿಲಿಗೋಸ್ಕರ ಬಳಸೋಂಥ ಛತ್ರಿಗಳನ್ನೇ ನಾವು ಮಳೆಗೂ ಕೂಡ ಬಳಸುವಂಥದ್ದು ಮಾಡ್ತಾಯಿದ್ದೀವಿ. ಗಾಲ್ಫು ಆಟದಲ್ಲಿ ಬಳಸುವಂಥ ಛತ್ರಿ ಮಾತ್ರ ಅತಿ ದೊಡ್ಡ ಛತ್ರಿ. ಒಂದು ಕಾಲದಲ್ಲಿ ಕಾಟನ್ ಬಟ್ಟೆ, ಬೆತ್ತದ ಕೋಲು, ತಂತಿಗಳಿಂದ ಮಾಡಿದಂಥ ಛತ್ರಿ ಬಳಕೆಯಲ್ಲಿತ್ತು. ಈಗಿಲ್ಲ ಅದೆಲ್ಲ.